ಇದೇ ತಿಂಗಳ 12 ಮತ್ತು 13 ಆ ಸ್ವಾಮಿಯ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇರುವುದರಿಂದ
ಸ್ವಾಮಿ ವೀರಾಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ನಾಳೆ ಹೋಮ ಹವನಗಳಿರ್ತವೆ, ಪ್ರವಚನಗಳಿರ್ತವೆ. ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ.
ಭಕ್ತಾದಿಗಳೆಲ್ಲರೂ ಗೋವಿಂದ ಶೆಟ್ಟಿಪಾಳ್ಯ ಗ್ರಾಮದಲ್ಲಿ ಈ ವಿಜಯೋತ್ಸವಕ್ಕಾಗಿ ಎಲ್ಲರೂ ಬಂದು
ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿದ್ದೀವಿ.
Bengaluru ITBT city, Bengaluru fashion city, Bengaluru garden city ಅಂತೆಲ್ಲ ಖ್ಯಾತಿ ಗಳಿಸಿರುವುದರ ನಡುವೆ ಬೆಂಗಳೂರು ಸ್ಪಿರಿಚುವಲ್ ಸಿಟಿ ಆಗ್ತಿದ್ಯಾ, ಅಂದ್ರೆ ಆಧ್ಯಾತ್ಮಿಕ ನಗರಿ ಆಗ್ತಿದ್ಯಾ? ಬೆಂಗಳೂರಿನಲ್ಲಿರುವಂತಹ ಪುರಾತನ ದೇವಾಲಯಗಳ ಜೀರ್ಣೋದ್ಧಾರಗಳು ಕೂಡ ನಡೆಯುತ್ತಿವೆ. ಅಂತಹ ಒಂದು ಪುರಾತನವಾದಂತಹ ದೇವಾಲಯ ಜೀರ್ಣೋದ್ಧಾರಗೊಂಡಿದೆ. ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಬೆಂಗಳೂರು ದಕ್ಷಿಣದ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಇದೀಗ 29 ಅಡಿಗಳ ವೀರಾಂಜನೇಯ ಪ್ರತಿಮೆ ಲೋಕಾರ್ಪಣಾ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಇದೇ ಡಿಸೆಂಬರ್ 12 ಮತ್ತು ಹನುಮ ಜಯಂತಿಯಂದೇ ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮಕ್ಕೆ ವಿನಯ್ ಗುರೂಜಿಯವರು, ಹಾಗೆಯೇ ಸಂತೋಷ್ ಗುರೂಜಿ, ಸಿದ್ಧಗಂಗಾ ಮಠದ ಗುರೂಜಿಗಳು ಹಾಗೂ ವೇಮನಾನಂದ ಮಠದ ಗುರೂಜಿಗಳ ಜೊತೆಗೆ ಶಾಸಕರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಇಡೀ ಗೋವಿಂದ ಶೆಟ್ಟಿ ಪಾಳ್ಯ ವಿದ್ಯುತ್ ದೀಪಾಲಂಕಾರದಿಂದ ಹಾಗೆಯೇ ಕೇಸರಿ ಬಾವುಟಗಳಿಂದ ಕಂಗೊಳಿಸುತ್ತಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮದ ಬಗ್ಗೆ ಏನೆಲ್ಲ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ವೀರಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತೀವಿ ನಾಳೆ ಮತ್ತು ನಾಡಿದ್ದು. ನಾಳೆ ಹೋಮ ಹವನಗಳಿರ್ತವೆ, ಪ್ರವಚನಗಳಿರ್ತವೆ. ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಮತ್ತು ನಾಡಿದ್ದು 13ನೇ ತಾರೀಕು ಒಂದು 4 ಮಠಗಳಿಂದ ಸ್ವಾಮಿಗಳು ಬರ್ತಾರೆ. ಒಬ್ಬರು ರೆಡ್ಡಿ ಜನಸಂಘ ಹಾವೇರಿಯಿಂದ ಒಬ್ಬರು ಬರ್ತಾರೆ, ಇನ್ನೊಬ್ಬರು ಸಿದ್ಧಗಂಗಾ ಮಠದಿಂದ ಒಬ್ಬರು ಬರ್ತಾರೆ, ಮತ್ತು ಒಬ್ಬರು ಗೌರಿಗದ್ದೆ ವಿನಯ್ ಗುರೂಜಿ ಅವರು ಬರ್ತಾರೆ, ಮತ್ತು ಇನ್ನೊಬ್ಬ ಸ್ವಾಮಿಗಳು ಬರ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಬರ್ತಾಯಿದ್ದಾರೆ. ಹಾಗೂ ಸತೀಶ್ ರೆಡ್ಡಿ ಎಂ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರು ಅವರು ಆಗಮಿಸ್ತಾರೆ. ಹಾಗೂ ಕೇಂದ್ರ ಸಚಿವರಾದಂತಹ ಜನಪ್ರಿಯ ನಾಯಕರಾದಂತಹ ಎ ನಾರಾಯಣ ಸ್ವಾಮಿಯವರು ಆಗಮಿಸ್ತಾ ಇದ್ದಾರೆ. ಮತ್ತು ಬೆಂಗಳೂರು ನಗರ ಜಿಲ್ಲಾ ಕಾರ್ಯದರ್ಶಿ ಆದಂತಹ ಶ್ರೀಧರ್ ರೆಡ್ಡಿಯವರು ಬರ್ತಾಯಿದ್ದಾರೆ. ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ನಾವು ಸುಮಾರು ಒಂದು 3 ವರ್ಷಗಳಿಂದ ದೇವಸ್ಥಾನ ಕಟ್ಟಬೇಕು ಅಂತ ಇದ್ವಿ. ಭಗವಂತನ ಕೃಪೆಯಿಂದ ಇದೆಲ್ಲ ಈಗ ಪೂರ್ತಿಯಾಗಿದೆ. ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಕೊಂಡಿದ್ವಿ, ಗ್ರಾಮಸ್ಥರೆಲ್ಲರೂ ಮಾಡ್ತಾಯಿದ್ದೀವಿ. ದಯವಿಟ್ಟು bloomtv ವೀಕ್ಷಕರು ಎಲ್ಲರೂ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸೇವಿಸಿ ಊಟವನ್ನು ಮಾಡಿಕೊಂಡು ಎಲ್ಲರೂ ಹೋಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೀವಿ.
12ನೇ ತಾರೀಕು ಮತ್ತು 13ನೇ ತಾರೀಕು ಅಂದರೆ ನಮ್ಮ ಒಂದು ಸುಮಾರು ಒಂದು 200 ವರ್ಷಗಳ ಒಂದು ಹಳೆಯ ದೇವಸ್ಥಾನ ನಾಳೆ ನಾಡಿದ್ದು ಒಂದು ದೇವಸ್ಥಾನದ ಒಂದು ಪ್ರಾರಂಭೋತ್ಸವವನ್ನು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಸೊ ನಾಳೆ ರಾತ್ರಿಯಿಂದ ನಾಡಿದ್ದು ಅಂದರೆ 13ನೇ ತಾರೀಕು ಸಾಯಂಕಾಲದವರೆಗೂ ಏನು ಇಲ್ಲಿ ಪೂಜಾ ಹವನ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗುತ್ತೆ. ಎಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಮತ್ತು ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಬೇಕೆಂದು ಸಮಸ್ತ ಗೋವಿನಶೆಟ್ಟಿಪಾಳ್ಯದ ಗ್ರಾಮಸ್ಥರ ಪರವಾಗಿ ನಾನು ಈ ಮೂಲಕ ವಿನಂತಿಸ್ಕೊಳ್ತೇನೆ. ಸೊ ಎಲ್ಲರೂ ಕೂಡ ತನು ಮನ ಧನ ಅರ್ಪಿಸಿ ಒಂದು ದೇವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಎಲ್ಲರೂ ಬರಬೇಕು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು 2 ದಿವಸ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ದೇವರ ಪ್ರಸಾದವನ್ನು ಎಲ್ಲರೂ ಕೂಡ ಸ್ವೀಕರಿಸಿ ಕೃತಜ್ಞತರಾಗಬೇಕು ಅಂತ ಈ ಮೂಲಕ ನಾನು ಸಮಸ್ತ ನಮ್ಮ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರಲ್ಲೂ ನಾನು ವಿನಂತಿಸ್ಕೊಳ್ತೇನೆ.
ನಮ್ಮ ಗ್ರಾಮವಾದ ಗೋವಿಂದ ಶೆಟ್ಟಿಪಾಳ್ಯ, ಈ ಗ್ರಾಮವು ರಾಮಾಯಣ ಕಾಲದಿಂದಲೂ ಐತಿಹ್ಯವಾಗಿದೆ. ಕಾರಣ ಏನು ಅಂದರೆ, ನಾರಾಯಣಘಟ್ಟ, ನವರಾರ್ಘಟ್ಟ, ಬನ್ನೇರ್ಘಟ್ಟ ಈ ಮೂರು ಬೆಟ್ಟಗಳಿದ್ದಾವೆ. ಈ ಮೂರು ಬೆಟ್ಟಗಳ ಮೇಲೆ ವೀರಾಂಜನೇಯ ಸ್ವಾಮಿ ಹೆಜ್ಜೆಗಳ ಗುರುತುಗಳು ಇದ್ದಾವೆ. ಈ ಕುರುಹುಗಾಗಿ ಆಗಿನ ಕಾಲದಲ್ಲೇ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅದು ಈಗ ಶಿಥಿಲಗೊಂಡಿದ್ದು, ಆ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿ ಒಂದು ಭವ್ಯವಾದ ಮಂದಿರವನ್ನು ಕಟ್ಟಿದ್ದೇವೆ. ಇದೇ ತಿಂಗಳ 12 ಮತ್ತು 13 ಆ ಸ್ವಾಮಿಯ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇರುವುದರಿಂದ ನಮ್ಮ ಈ ಗ್ರಾಮದಲ್ಲಿ ಮತ್ತು ಈ ಐತಿಹ್ಯವಾದಂಥ ಒಂದು ಜಾಗದಲ್ಲಿ ಆ ಸ್ವಾಮಿಯ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆದ್ದರಿಂದ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಇಡೀ ಎಲ್ಲ ಪ್ರಜೆಗಳು ಬಂದು ಆ ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. 13ನೇ ತಾರೀಕು ಪ್ರತಿಷ್ಠಾಪನೆಯ ದಿನಾಂಕ 12 ಗಂಟೆ ಒಳಗೆ ಎಲ್ಲ ಕಾರ್ಯಗಳು ಮುಗಿಯುತ್ತವೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ನಾವು ಎಲ್ಲ ಸಮಸ್ತ ನಮ್ಮ ಗೋವಿಂದ ಶೆಟ್ಟಿಪಾಳ್ಯ ನಾಗರಿಕರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ನಮ್ಮ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ವೀರಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡಿ ಸುಮಾರು ವರ್ಷಗಳಾಯಿತು. ಇವತ್ತು ಈ ಒಂದು ಒಳ್ಳೆಯ ಸಮಯ ಬಂದಿದೆ. ಈ ದೇವಸ್ಥಾನ ಇವತ್ತು ನಾಳೆ ಮತ್ತು ನಾಳೆ 12ನೇ ತಾರೀಕು 13ನೇ ತಾರೀಕು 2 ದಿವಸನೂ ಪೂಜೆ ಪುರಸ್ಕಾರಗಳಿಂದ ಹೋಮ ಹವನಗಳಿಂದ ಸ್ವಾಮಿ ವೀರಾಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈ ಅಂಗವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಾಯ ಮಾಡೋರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ.
ಬೋರ್ಡ್.
ಇದೇ ತಿಂಗಳ 13ನೇ ತಾರೀಕು ಹನುಮಂತ ಜಯಂತಿ ಇರುವುದರಿಂದ ಗೋವಿಂದಶೆಟ್ಟಿಪಾಳ್ಯ ಗ್ರಾಮದಲ್ಲಿ ಹನುಮ ವಿಗ್ರಹ ಪ್ರತಿಷ್ಠಾಪನೆ ನೆರವೇರ್ತಾ ಇದೆ. ಅದಕ್ಕಾಗಿ ವಿನಯ್ ಗುರೂಜಿಯವರು, ಸಂತೋಷ್ ಗುರೂಜಿ ಮತ್ತು ಸಿದ್ಧಗಂಗಾ ಮಠ ಗುರೂಜಿ ಹಾಗೂ ಆಶ್ರಮದ ಗುರೂಜಿಯವರು ಆಗಮಿಸ್ತಾ ಇದ್ದಾರೆ. ಅದಕ್ಕಾಗಿ ಭಕ್ತಾದಿಗಳೆಲ್ಲರೂ ಗೋವಿಂದಶೆಟ್ಟಿಪಾಳ್ಯ ಗ್ರಾಮದಲ್ಲಿ ಈ ವಿಜಯೋತ್ಸವಕ್ಕಾಗಿ ಎಲ್ಲರೂ ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲೂ ವಿನಂತಿಸ್ತೇನೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.